ಗ್ರಾಮ ಆಡಳಿತ ಅಧಿಕಾರಿಗಳ ಆಕ್ರೋಶ, ಸಾರ್ವಜನಿಕರ ಪರದಾಟ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂಭಾಗ ಗ್ರಾಮ ಆಡಳಿತ ಅಧಿಕಾರಿಗಳು ಕರ್ತವ್ಯಕ್ಕೆ ರಜೆ ಹಾಕಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುಷ್ಕರ ನಡೆಸುತ್ತಿದ್ದಾರೆ. ಇದರ ಫಲವಾಗಿ ಸಾರ್ವಜನಿಕರು ಕಚೇರಿಗಳಿಗೆ ಅಲೆದು ಪ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಂದರ್ಭದಲ್ಲಿ ಮುಷ್ಕರವನ್ನು ಉದ್ದೇಶಿಸಿ ಜಿಲ್ಲಾ ಸಂಘದ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ರವರು ಮಾತನಾಡಿದರು. ಬಳಿಕ ಗ್ರಾಮ ಆಡಳಿತಾಧಿಕಾರಿ ಹಂಸರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ತಾಲೂಕು ಶಾಖೆಯ ಎಲ್ಲಾ ಪದಾಧಿಕಾರಿಗಳು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.
ಗ್ರಾಮ ಆಡಳಿತ ಅಧಿಕಾರಿಗಳು ಸಂಘದ ವತಿಯಿಂದ ಈ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ. ನಮ್ಮ ಸಮಸ್ಯೆಗಳೇನೆಂದರೆ, ನಾವು ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ನಮ್ಗೆ ಯಾವುದೇ ರೀತಿಯಾದ ಒಂದು ಕಚೇರಿ ಇರಲ್ಲ, ಕುಂದ್ರೋದಕ್ಕೆ ಟೇಬಲ್ಲು, ಕುರ್ಚಿ, ಇಂಥ ಯಾವ ಸೌಲಭ್ಯಗಳು ಕೂಡ ಸರ್ಕಾರ ನಮಗೆ ನೀಡಿಲ್ಲ. ನಾವು ಹಲವಾರು ಆ್ಯಪ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಮೊಬೈಲ್ ಆಗಲಿ, ಸಿಮ್ ಆಗಲಿ, ಡಾಟಾ ಆಗಲಿ, ಇಂಥ ಇಂಟರ್ನೆಟ್ ಸೌಲಭ್ಯ, ಪ್ರಿಂಟರು ಏನೂ ಕೊಟ್ಟಿರಲ್ಲ. ಮತ್ತು ಈಗ ಎಲ್ಲ ಇ ಆಫೀಸ್ ಅಂತ ಎಲ್ಲ ಆನ್ಲೈನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಇವನ್ನೆಲ್ಲ ನಾವೇ ನಮ್ಮ ಸ್ವಂತ ಹಣದಿಂದ ಮಾಡ್ತಾಯಿದ್ವಿ. ನಮ್ಮನ್ನು ಎಲ್ಲ ಆನ್ಲೈನಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮನ್ನು ನಾವು ತಾಂತ್ರಿಕ ಹುದ್ದೆಗೆ ಅಪ್ಗ್ರೇಡ್ ಮಾಡಿ ಅಂತಲೂ ಕೇಳಿದ್ವಿ. ಇಲ್ಲ, ನೀವೆಲ್ಲ ಎಸ್ ಎಲ್ ಸಿ ಮೇಲೆ, ಪಿ ಯು ಸಿ ಮೇಲೆ ಬಂದಿದ್ದೀರಾ, ನಿಮ್ಗೆ ಯಾವುದೇ ಟೆಕ್ನಿಕಲಿ ಇದು ಇಲ್ಲ ಅಂತ ಅದನ್ನು ಕೂಡ ಸರ್ಕಾರ ನಮಗೆ ಹಿಂಬರಹ ಕೊಟ್ಟಿತ್ತು. ನಮ್ಮನ್ನು ಹಿಂಬರಹ ಕೊಟ್ಟರು ಕೂಡ ನಮ್ಮ ಹತ್ರ ತಾಂತ್ರಿಕ ಕೆಲಸಗಳನ್ನೇ ಮಾಡಿಸ್ತಾ ಇದೆ. ಹಾಗಾಗಿ ಅದೊಂದು ನಮ್ಮ ಪ್ರಮುಖ ಬೇಡಿಕೆ ಆಗಿದೆ. ಮೂಲ ಸೌಲಭ್ಯಗಳು ಕೊಡಬೇಕು ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ ಆಗಿದೆ. ಆಮೇಲೆ ರೂಲ್ ಸಿಕ್ಸ್ ತೆಗೆದಿದ್ದಾರೆ ನಮಗೆ. ಅಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆ ಇದನ್ನು ತೆಗೆದಿದ್ದಾರೆ. ಬೇರೆ ಬೇರೆ department, for example R D P ಆರ್ನಲ್ಲಿ ಬೇರೆ ಬೇರೆ ಪೊಲೀಸ್ ಇದರಲ್ಲಿ ವರ್ಗಾವಣೆ ನೀತಿಗಳಂತಲೇ ಸೃಷ್ಟಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕಂದಾಯ ಇಲಾಖೆ ಕೂಡ ವರ್ಗಾವಣೆ ನೀತಿನ ಇದು ಮಾಡಿಬಿಟ್ಟು ನಮಗೂ ರೂಲ್ ಸಿಕ್ಸ್ ಕೊಡಬೇಕು. ಯಾಕಂದರೆ ತುಂಬ ಜನ ನಮ್ಮಲ್ಲಿ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಲ್ಲಿ ಹೆಂಡತಿ, ಮಕ್ಕಳು, ತಂದೆ ತಾಯಿ ಈ ರೀತಿ ಇರ್ತವೆ, ಅವ್ರು ಅಲ್ಲಿಗೆ ಹೋಗಬೇಕು ಅನಿಸುತ್ತೆ. ಹಾಗಾಗಿ ಅದು ಆಗಬೇಕು. ಆಮೇಲೆ ನಮಗೆ ಪ್ರಮೋಷನಲ್ಲಿ ತುಂಬ ನಾವು ತೊಂಬತ್ತ ಎಂಟನೇ ಇಸ್ವಿಗೆ ಈಗ ಪ್ರಮೋಷನ್ ಆಗ್ತಾಯಿದೆ. ಬೇರೆ ಬೇರೆ ಜಿಲ್ಲೆಗಳು ನೋಡಿದ್ರೆ ಎರಡು ಸಾವಿರದ ಏಳು ಎಂಟರಿಗೂ ಕೂಡ ಪ್ರಮೋಷನ್ ಆಗಿದೆ. ನಮ್ಮಲ್ಲಿ ಇಪ್ಪತ್ತೈದು ವರ್ಷ ಆದರೂ ಕೂಡ ನಾವು ವಿ ಎ ಆಗೇ ಇದ್ದೀವಿ, ಕೆಲವರು ವಿ ಎ ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಹಾಗಾಗಿ ನಮಗೆ ಪ್ರಮೋಷನನ್ನು ಆದ್ಯತೆ ಮೇರೆಗೆ ಕೊಡಬೇಕು. ಇದನ್ನು ರಾಜ್ಯಾದ್ಯಂತ ಇದು ಮಾಡಿದ್ರೆ ಪ್ರಮೋಷನ್ ಇದರಲ್ಲಿ ನಾವು ಬೇಗ ಬರ್ತೀವಿ. ಆಯುಕ್ತಾಲಯ ಬೇರೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಗೆ ಇದು ಆಗಬೇಕು ಅಂತ ನಮ್ಮ ಪ್ರಮುಖ ಬೇಡಿಕೆಗಳಿದ್ದಾವೆ. ಜಮಾಬಂದಿ ಮತ್ತು ದಫ್ತಾರಿ ಇದನ್ನು ರದ್ದು ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಎಲ್ಲ ಆನ್ಲೈನಲ್ಲಿ ಆಗಿರೋದ್ರಿಂದ ನಾವು ಕೈಯಲ್ಲಿ ಯಾವುದು ಬರಿತಾ ಇಲ್ಲ. ಹಾಗಾಗಿ ಕೈಯಲ್ಲಿ ಬರೀತಕ್ಕಂಥ ಡಾಕ್ಯುಮೆಂಟ್ಸ್ ಕೇಳಿದ್ರೆ ನಾವೇನು ಕೊಡೋಕ್ಕಾಗ್ತಾ ಇಲ್ಲ, ಎಲ್ಲ ಆನ್ಲೈನಲ್ಲಿ ಇರ್ತವೆ. ಅವನ್ನ ನಾವು ಪ್ರಿಂಟ್ ತೊಗೊಂಡು ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ, ಸಂಘದ ಅಭಿಪ್ರಾಯ ಕೂಡ ಇದೆ. ಇಷ್ಟೇ ಅಲ್ಲದೆ ನಮಗೆ ಇನ್ನೂ ಹಲವಾರು ಬೇಡಿಕೆ.
ಸರ್ ಸರ್ ಗ್ರಾಮಾಡಳಿತಾಧಿಕಾರಿ ಅನ್ನೋ ಒಂದು ಪದಕ್ಕೆ ಅನುಗುಣವಾಗಿ ನಮಗೆ ಕೇಂದ್ರ ಸ್ಥಾನದಲ್ಲಿ ವಾಚ ವಾಸ ಇರಬೇಕು ಅಂತ ಹೇಳ್ತಾರೆ. ಆದರೆ ನಾವು ಕೇಂದ್ರ ಸ್ಥಾನ ಹಳ್ಳಿಗಳಿಗೆ ಹೋದಾಗ ನಾವು ಎಲ್ಲಿ ಕೂರಬೇಕು? ನಾವು ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ಆಗಿರೋದ್ರಿಂದ ಸಾರ್ವಜನಿಕರ ಮನೇಲಿ ಹೋಗಿ ಕೂರೋಕ್ಕಾಗಲ್ಲ. ಆಮೇಲೆ ಸಾರ್ವಜನಿಕರಾಗಿ ನಾವು ಹೋ ಹಳ್ಳಿಗೆ ಹೋದ್ವಿ ಅಂದರೆ, ಇವಾಗ ಒಂದು ಕಂದಾಯ ವೃತ್ತ ಅಂದರೆ ಒಂದೇ ಗ್ರಾಮ ಇರಲ್ಲ ಸರ್, ನಾಲ್ಕರಿಂದ ಐದು ಗ್ರಾಮ ಅಥವಾ ಆರು ಗ್ರಾಮಗಳು ಒಂದು ಕಂದಾಯ ವೃತ್ತಕ್ಕೆ ಬರುತ್ತೆ. ನಾವು ಒಂದು ಹೆಡ್ ಕ್ವಾರ್ಟರ್ ಒಂದು ವೃತ್ತಕ್ಕೆ ಹೋದಾಗ ಎಲ್ಲ ಹಳ್ಳಿ ಜನನೂ ಅಲ್ಲಿಗೆ ಬರಲ್ಲ. ನಾವು ಎಲ್ಲಿರ್ತೀವಿ, ಹೇಗಿರ್ತೀವಿ ಅಂತ ಸಾರ್ವಜನಿಕರಿಗೂ ಮಾಹಿತಿ ಇಲ್ಲ. ಹಾಗಾಗಿ ನಮಗೆ ಒಂದು ನಿಗದಿತವಾದ ಒಂದು ಕಚೇರಿ ಮಾಡಬೇಕು. ಆಮೇಲೆ ಮಹಿಳಾ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳ ಸಮಸ್ಯೆ ಏನಂದರೆ, ಫೀಲ್ಡ್ಗೆ ಹೋಗ್ಬೇಕಾದ್ರೆ ಆಗಿರ್ತಕ್ಕಂಥ ಅನು ಅನಾಹುತಗಳಾಗಿರ್ಬೋದು, ಆಮೇಲೆ ವೈಯಕ್ತಿಕ ಒಂದು ಕಷ್ಟಗಳಿಗೆ ತುಂಬ ತೊಂದರೆ ಆಗ್ತದೆ. ಶೌಚಾಲಯಗಳಿಲ್ಲದಿರೋದ್ರಿಂದ, ಆಮೇಲೆ ಕುಡಿಯುವ ನೀರಿರಲ್ಲ, ಅಲ್ಲಿ ಯಾರನ್ನ ಕೇಳಬೇಕು ನಾವೆಲ್ಲ? ಇಂಥ ಎಲ್ಲ ಸಮಸ್ಯೆಗಳ ಅನುಗುಣವಾಗಿ ನಮಗೆ ಒಂದು ಕಚೇರಿ ಮತ್ತು ಟೇಬಲ್ಲು ಮತ್ತು ಪೆನ್ನು ಈ ಥರ ಒಂದು ಸ ಮೂಲಭೂತ ಭೌತಿಕ ಸಮಸ್ಯೆಗಳನ್ನ ಒದಗಿಸ್ಬೇಕಂತ ಕೇಳ್ತಾ ಇದ್ದೀನಿ. ಆಮೇಲೆ ಯಾರಾದರೂ ಕ್ಷೇತ್ರ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಿರುವಾಗ ಯಾರಾದರೂ ಇವಾಗ ನಾವು ಒತ್ತುವರಿ ತೆರವುಗೊಳಿಸ್ತಿರುವಾಗ ಇರ್ಬಹುದು, ಇಂಥ ಸಂದರ್ಭಗಳಲ್ಲಿ ನಾವು ಹೋದಾಗ ಅಲ್ಲಿ ಆಗೋ ಅನಾಹುತ, ಸಾರ್ವಜನಿಕರಿಂದ ಹಲ್ಲೆ ಮಾ ಅವುಗಳಿಂದ ಮರಣ ಹೊಂದಿದಾಗ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಇಂತಿಷ್ಟು, ಇವಾಗ ಕ್ಯಾಲಮಿಟಿಯಿಂದ ಡೆತ್ ಆದಾಗ ಮೂವತ್ತು ಲಕ್ಷಗಳು ಹೇಗೆ ಕೊಡ್ತಾರೋ ಸರ್ಕಾರ, ಅದೇ ರೀತಿಯಾಗಿ ನಾವು ಸಹ ಮರಣ ಹೊಂದಿದರೆ ನಮಗೂ ಸಹ ಇಂತಿಷ್ಟು ಪರಿಹಾರ ಐವತ್ತು ಲಕ್ಷ ಇರ್ಬೋದು, ಮೂವತ್ತು ಲಕ್ಷ ಇರ್ಬೋದು, ಇಂತಿಷ್ಟು ಅಂತ ನಿಗದಿ ಮಾಡಬೇಕು ಅಂತ ಸರ್ಕಾರದ ಮೂಲಕ ನಾವು ಕೇಳ್ಕೊಂತಿದ್ದೀವಿ. ಅದೇ ರೀತಿಯಾಗಿ ನಮಗೆ ಪ್ರಯಾಣ ದರ ಏನಿದೆ ಈಗ ಎಫ್ ಟಿ ಎ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದರೆ ನಾವು ಇವತ್ತಿನ ಅನಿಲ ದರಗಳು ಕೇಳಿದರೆ ನಾವು ಒಂದು ಲೀಟರ್ಗೆ ನೂರ ಎಂಟು ರೂಪಾಯಿ ಇದೆ. ಅದು ಒಂದು ಲೀಟ್ರಿಗೆ ನೂರು ರೂಪಾಯಿ. ನಾವು ನಮ್ಮ ಕೇಂದ್ರ ಸ್ಥಾನದಿಂದ ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ ಸುಮಾರು ಏನಿಲ್ಲ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇರುತ್ತೆ. ಹೋಗಿ ಬರೋಕ್ಕೆ ನಮಗೆ ಒಂದಿನ ಏನಿಲ್ಲ ಅಂದರೆ ಮುನ್ನೂರು ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ ಸರ್. ಆದರೆ ಅವರು ತಿಂಗಳಿಗೆ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿ ಸರಿ? ಹಾಂ, ನಮಗೆ ಐದು ಸಾವಿರಗಳಾದರೂ ಕೊಡಲೇಬೇಕಾಗುತ್ತೆ. ಮತ್ತು ರಿಸ್ಕ್ ಅಲವೆನ್ಸ್ ಅಂತ ಹೇಳಿ ಕೊಡ್ಬೇಕು ಸರ್. ನಾವು ಎಂಥ ರಿಸ್ಕ್ ಅಂತಂದರೆ ಕೆಲವೊಂದು ಕ್ಯಾಲಮಿಟಿ ಸಂದರ್ಭಗಳಲ್ಲಿ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗಳೇ ಆದ್ರೂ ಸಹ ಮರಳು ಮರಳಿನ ಮರಳಿನ ಇದಿರ್ಬೋದು, ಮತ್ತು ಯಾವ್ದಾದ್ರು ಡೆತ್ ಆದರೆ ಅಲ್ಲಿಗೆ ಹೋಗಿ ನಿನ್ನ ಅದನ್ನು ರಕ್ಷಣೆ ಮಾಡೋದ್ರ ಇದಿರ್ಬೋದು, ಆಮೇಲೆ ಬೆಳೆಗಳ ಹಾನಿಯಾಗಿ ಬೆಂಕಿಯ ಅನಾಹುತಗಳು ಸಂಭವಿಸಿದಾಗ ಸಹ ನಾವು ಹೋಗಿ ಅಲ್ಲಿ ಇರ್ತೀವಿ ಸರ್. ಆದ್ರೂ ಸಹ ನಮಗೆ ಯಾವುದೇ ರೀತಿ ಆ ಥರ ರಿಸ್ಕ್ ಅಲವೆನ್ಸ್ ಅಂತೇಳಿ ನಮ್ಮ ಸರ್ಕಾರ ಪಾವತಿ ಮಾಡ್ತಾ ಇಲ್ಲ. ಆಮೇಲೆ ಬೆಳೆ ಹಾನಿ ಇವೆಲ್ಲದ್ರ ಬಗ್ಗೆನೂ ಬರೀ ಕಂದಾಯ ಇಲಾಖೆ ನೌಕರರು ಮಾತ್ರ ನಿಗಾ ನಿರ್ವಹಿಸಬೇಕು ಅಂತ ಹೇಳ್ತಾರೆ. ಯಾಕೆ ಕೃಷಿ ಇಲಾಖೆಯವರು ಇಲ್ಲ, ತೋಟಗಾರಿಕಾ ಇಲಾಖೆಯವರು ಇಲ್ವಾ? ಅವ್ರಿಗೂ ಸಹ ಜವಾಬ್ದಾರಿಗಳಿದ್ದಾವೆ. ಅವ್ರಿಗೂ ಸಹ ಇಂತಿಷ್ಟು ಅಂತ ಒಂದು ಜವಾಬ್ದಾರಿಗಳನ್ನ ವಹಿಸಬೇಕು. ಬರೇ ಯಾವುದು ಬೆಳೆ ಸಮೀಕ್ಷೆ ಮಾಡ್ತೀವಿ, ಅದ್ರನ್ನ ಸೂಪರ್ವೈಸರು ನಮ್ಮ ನಾವೇ ಮಾಡ್ತೀವಿ. ಅದ್ರ ಬಗ್ಗೆ ಯಾವುದೇ ರೀತಿಯ ಪರಿಹಾರ ಧನ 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 ಸಹಾಯ ಆಗಲಿ ನಮಗೆ ಸರ್ಕಾರ ನೀಡ್ತಾ ಇಲ್ಲ. ಪ್ರಮುಖವಾಗಿ ಮಹಿಳೆಯರಿಗೆ ತುಂಬ ಫ್ಯಾಮಿಲಿಯಲ್ಲಿ ಕುಟುಂಬ ಇರುತ್ತೆ, ಆ ಎಲ್ಲ ಅತ್ತೆ ಮಾವ ವಯಸ್ಸಾದ ತಂದೆ ತಾಯಿ ಎಲ್ಲರೂ ಇರ್ತಾರೆ ಸರ್. ಅವ್ರನ್ನೆಲ್ಲ ನೋಡಿಕೊಂಡು ನಾವು ಆದ್ರೂ ಕೆಲಸ ಮಾಡ್ತಿದ್ದೀವಿ ಅಂದರೆ ಸರ್ಕಾರ ನಮಗೂ ಸಹ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಿದ್ದೀನಿ. ಅದೇ ರೀತಿಯಾಗಿ ಮಹಿಳಾ ಗ್ರಾಮ ಆಡಳಿತಾಧಿಕಾರಿಗಳು ಏನಂದರೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ, ನಮ್ಗೆ ಇಲ್ಲಿ ಜಿಲ್ಲಾ ನೇಮಕಾತಿ ಆಗಿರೋದ್ರಿಂದ ವಿ ಎ ಒಗಳು ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಬಂದಿರ್ತೀವಿ ಸರ್. ದಯಮಾಡಿ ರೂಲ್ಸ್ನ ಕೊಡಬೇಕು, ಅವರು ಅವರ ಫ್ಯಾಮಿಲಿಗಳ ಜೊತೆ ಇರಬೇಕು, ವಯಸ್ಸಾದ ಅತ್ತೆ ಮಾವ ತಂದೆ ತಾಯಿಗಳನ್ನ ನೋಡ್ಕೊಳಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತಿದ್ದೀವಿ ಸರ್.